ನಮಸ್ಕಾರ ಸ್ನೇಹಿತರೆ, karnataka ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು 2ರಿಂದ 3 ರೂಪಾಯಿ ಹೆಚ್ಚಳ ಮಾಡಿದೆ. ಈ ವಿಚಾರವಾಗಿ JDS ಮತ್ತು BJPಯ ಕಾರ್ಯಕರ್ತರು ಏನೋ ಆಕಾಶನೇ ತಲೆ ಮೇಲೆ ಬಿದ್ದೋರ ಹಾಗೆ ಬಾಯಿ ಬಡ್ಕೊಳ್ತಾ ಇದ್ದಾರೆ. ಅವ್ರಿಗೆಲ್ಲ ನಂದೊಂದು ಪ್ರಶ್ನೆ, ಕಳೆದ 8-9 ವರ್ಷಗಳಿಂದ ನರೇಂದ್ರ modi ಯ ಕೇಂದ್ರ ಸರ್ಕಾರ ಏನಿದೆ ಸತತವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಏರಿಕೆಯನ್ನ ಮಾಡ್ಕೊಂಡು ಬಂದಿದೆ. 60ರಿಂದ 70 ರೂಪಾಯಿ ಇದ್ದಂತಹ ಪೆಟ್ರೋಲ್ ಡೀಸೆಲ್ ಇವತ್ತು 100 ರೂಪಾಯಿವರೆಗೂ ಬಂದಿದೆ. ಆಗ ಹೇಳಿದ್ರಲ್ಲ ನೀವು, 100 ಅಲ್ಲದೆ ಇದ್ರೆ 200 ರೂಪಾಯಿ ಆಗಲಿ ದೇಶಕ್ಕೋಸ್ಕರ ನಾವು ಹಾಕಿಸ್ಕೊಳ್ತೀವಿ ಪೆಟ್ರೋಲ್ನ ಅಂತ. ಈಗ ರಾಜ್ಯಕ್ಕೋಸ್ಕರ ಕೇವಲ 3 ರೂಪಾಯಿ ಜಾಸ್ತಿ ಕೊಟ್ಟು ಪೆಟ್ರೋಲ್ ಹಾಕಿಸ್ಕೊಳ್ಳೋಕ್ಕಾಗಲ್ವಾ ನಿಮಗೆ? ಅಕಸ್ಮಾತ್ ಇದೇ ಬೆಲೆ ಏರಿಕೆಯನ್ನ ರಾಜ್ಯ ಸರ್ಕಾರ ಅಲ್ಲದೆ ನಿಮ್ಮ ನರೇಂದ್ರ modi ಯ ಕೇಂದ್ರ ಸರ್ಕಾರ ಮಾಡಿದ್ರು ಕೂಡ ಇದೇ ರೀತಿಯಾಗಿ ವಿರೋಧ ಮಾಡ್ತಿದ್ರಾ, ಪ್ರತಿಭಟಿಸ್ತಾ ಇದ್ರಾ, ಪ್ರಶ್ನೆ ಮಾಡ್ತಾ ಇದ್ರಾ? ಖಂಡಿತವಾಗ್ಲೂ ಮಾಡ್ತಾ ಇರ್ಲಿಲ್ಲ. ನೀವು ಯಾವಾಗ ಕೇಂದ್ರ ಸರ್ಕಾರದಿಂದ ಬೆಲೆ ಏರಿಕೆ ಆಯಿತು ಆಗ ನಿಮ್ಮ ಧನಿಯನ್ನ ಎತ್ತಲಿಲ್ವೋ, ಆಗ ನೀವು ಪ್ರಶ್ನೆಯನ್ನ ಮಾಡಲಿಲ್ವೋ, ಆಗ ನೀವು ಪ್ರತಿಭಟನೆಯನ್ನ ಮಾಡಲಿಲ್ವೋ, ಆಗಲೇ ನೀವು ಇವತ್ತಿನ ರಾಜ್ಯ ಸರ್ಕಾರದ ವಿರುದ್ಧ ಮಾತಾಡೋದಕ್ಕಾಗ್ಲಿ ಪ್ರಶ್ನೆ ಮಾಡೋದಕ್ಕಾಗ್ಲಿ ಯಾವುದೇ ನೈತಿಕತೆಯನ್ನ ಉಳಿಸ್ಕೊಂಡಿಲ್ಲ. ಅದನ್ನ ನಿಮಗೆ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.